ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗವ್ರೆ ಅಂತ ಭಾವಿಸ್ತೀನಿ. ಹಂಗಂದಮೇಲೆ ತುಂಬ ದಿನಗಳ ನಂತರ ಶುಭಾಶಯ ವಿಡಿಯೋ ಮಾಡಬೇಕು, ಎಲ್ರಿಗೂ ವಿಶ್ ತಿಳಿಸ್ಬೇಕು ಅನ್ನೋದು ಯಾಕೋ ಮನ್ಸಿಗೆ ಬತ್ತು. ಭಾಳ ದಿನ ಆಗಿತ್ತಲ್ಲ ತಿಳಿಸದ ಅಂದ್ಬಿಟ್ಟು. ಹಂಗೇನೆ ಹನ್ನೊಂದುವರೆಯಲ್ಲಿ ನಾವು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದು, ಯಾರ್ಯಾರು ವಿಶ್ ಮಾಡಬೇಕು ಅವರು ಬರ್ದು ಕಳಿಸಿ ಕಮೆಂಟ್ ಮುಖಾಂತರ ಅಂತ. ನೀವು ಬರ್ದು ಕಳಿಸಿದಿರಿ ಯಾರ್ಯಾರು ವಿಶ್ ಮಾಡಬೇಕು ಅಂತ. ಕೆಲವರು ಹೆಸ್ರನ್ನೇ ನಿಮ್ಮ ಹೆಸ್ರು ಏನು ಅಂತಲೇ ಹಾಕಿಲ್ಲ, ಇರಲಿ ಅದನ್ನು ಬರ್ದು ಇಟ್ಕೊಂಡಿತೀವಿ, ನಿಮಗೆ ಬೇಜಾರು ಮಾಡಬಾರ್ದು ಅಂದ್ಬಿಟ್ಟು. ಆಮೇಲೆ ದಯವಿಟ್ಟು ಎಲ್ಲ ನಾನು ಎಷ್ಟು ಹನ್ನೊಂದುವರೆಯಿಂದ ಎರಡು ಗಂಟೆ ಗಂಟು ಟೈಮ್ ಕೊಟ್ಟಿದ್ದು, ಅಲ್ಲಿ ಗಂಟೆ ಯಾರು ಕಮೆಂಟ್ ಬ ಮಾಡಿದ್ದೀರೋ ಅವ್ರದ್ದು ಎಲ್ಲರದು ಇವಾಗ ಬರ್ಕೊಂಡು ಇಟ್ಕೊಂಡು ಓದ್ತೇವೆ, ವಿಶ್ ತಿಳಿಸ್ತೀವಿ. ಆಮೇಲೆ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ಮುಂದೆ ಮುಂದಕ್ಕೆ ಹೋಗ್ಬಿಟ್ಟು ನಮ್ಗೆ ಹೇಳಿಲ್ಲ ದೊಡವ ನೀನು ಹಂಗೆ ಹಿಂಗೆ ಅಂತ ನನಗೆಲ್ಲ ಹೇಳ್ತಾನೆ ಈಗಲೇ ಎಲ್ರಿಗೂ ನಾನು ಹೇಳಿನಿ, ಸರಿನಾ? ನಾನು ಎರಡು ಗಂಟೆಗೆ ಲಾಸ್ಟ್ ಒಂದಿದೆ, ಎರಡು ಕಾಲು ಎರಡೂವರೆ ಗಂಟೆ ಮಾಡಿದವ್ರಿಗೆಲ್ಲವ ಹೆಸ್ರು ಬರ್ಕೊಂಡಿವ್ನಿ, ಸರಿನಪ್ಪ? ಯಾರಿಗಾರ ದಯವಿಟ್ಟು ಮಿಸ್ ಆದರೆ ಬೇಜಾರು ಮಾಡ್ಕೋಬೇಡಿ. ಮುಂದಿನ ಶುಭಾಶಯ ವಿಡಿಯೋದಲ್ಲಿ ನೀವು ನೆಕ್ಸ್ಟ್ ಕಮ್ಯುನಿಟಿ ಪೋಸ್ಟ್ ಹಾಕಿದಾಗ ಅದರಲ್ಲಿ ನೀವು ಕಮೆಂಟ್ ಮಾಡಿದ್ರೆ, ನೀವು ವಿಶಸ್ ತಿಳಿಸಿದ್ರೆ ನಾವು ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀವಿ. ನಾವು ಕಮ್ಯುನಿಟಿ ಪೋಸ್ಟ್ ಹಾಕ್ತೀವಲ್ಲ, ಅದೇ ಇದಕ್ಕೆ ನೀವು ಮಾಡಬೇಕು, ಶುಭಾಶಯ ತಿಳಿಸ್ಬೇಕು ಅಂತ ಅಂದರೆ. ಇಲ್ಲಾಂದರೆ ಯಾವ್ಯಾವ್ದಕ್ಕೂ ಹೋಗಿ ಮಾಡಿದಾಗ ನಮಗೆ ಹಿಂಸೆ ಆಯ್ತದೆ ಕಣ್ರಪ್ಪ. ಅದಕ್ಕೆ ದಯವಿಟ್ಟು ಈಗ ಶುರು ಮಾಡಿಬಿಡೋದ, ಜಾಸ್ತಿ ಮಾತುಕತೆ ಬೇಡ, ಈಗ ನೇರವಾಗಿ ವಿಷಯಕ್ಕೆ ಬರೋದ. ಆಮೇಲೆ ಮುಂದೆ ಮುಂದಕ್ಕೆ ಮುಂದೆ ಮುಂದಕ್ಕೆ ಓಡಿಸ್ಕೊಂಡು ಹೋಗ್ಬಿಟ್ಟು ನಮ್ಗೆ ಹೇಳಿಲ್ಲ ದೊಡ್ಡವಾದ ನಾನು ಮಾತ್ರ ಕೇಳಕ್ಕಿಲ್ಲ, ಎಲ್ಲರನ್ನೂ ಮರ್ದು ಮಡಿಕೊಂಡಿನಿ, ಎಲ್ಲನೂ ವಿಸ್ ಮಾಡ್ತೀನಿ. ಈಗ ಕೇಳ್ಕೋಬೇಕು ನೀವು, ಸರಿನಾ? ಬನ್ನಿ ಮತ್ತೆ ಶುರು ಮಾಡೇ ಬಿಡೋದ. ವರಲಕ್ಷ್ಮಿ ಅವರು ಕವನಪುರದಿಂದ. ಆಯ್ ಕಣ್ರಪ್ಪ, ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ? ಮತ್ತೆ ಇನ್ನೊಬ್ರು ಕಮೆಂಟ್ ಮಾಡಾರೆ, ನಂದು ಮದುವೆ ಇದೆ ವಿಶ್ ಮಾಡಿ ದೊಡವ. ನಿಮ್ಮ ಹೆಸ್ರು ಹೇಳಿದ್ರಲ್ವ ನಾನು ವಿಶ್ ಮಾಡಾನೆ, ಯಾರ್ದ ಯಾರ್ದು ಮದುವೆ ಇದ್ದದು, ಎಲ್ರಿಗೂ ಒಳ್ಳೇದಾಗಲಿ, ಸರಿರಪ್ಪ. ನಂದೇನು ತಪ್ಪಿಲ್ಲ ಇದ್ರಲ್ಲಿ, ನಿಮ್ಮದೇ ತಪ್ಪು, ನೀವು ಹೆಸ್ರು ಹಾಕ್ಬೇಕಾಗಿತ್ತು ಯಾರ್ದು ಯಾರ ಜೊತೆ ಮದುವೆ ಅಂತ ಅಲ್ವಾ? ಅದನ್ನೇ ಹೇಳ್ದಾನೆ ನಮ್ಮ ಮದುವೆ ಅದೇ ವಿಶ್ ಮಾಡಿ ಅಂದರೆ ಆಯಿತು, ಯಾರ್ಯಾರು ಮದುವೆ ಆಯ್ತಿದ್ದೀರೋ ಎಲ್ರಿಗೂ ಒಳ್ಳೇದೇ ಆಗಲಿ, ದೇವರು ಒಳ್ಳೇದು ಮಾಡಲಿ, ಸರಿನಾ? ಸರಿ, ಮತ್ತೆ ಮುಂದಕ್ಕೆ ಹೋಗದ. ಆಯ್ತು ದೊಡವ, ನನ್ನ ನೇಮು ಮಹೇಶ, ಕೆಸ್ತೂರ್ಕೊಪ್ಪಲಿಂದ ನಿಮ್ಮ ವೀಡಿಯೋ ಮಿಸ್ ಮಾಡಲ್ಲ, ನೋಡ್ತೀವಿ. ಮಹೇಶ್ ಅವರೇ ಒಳ್ಳೇದಾಗ್ಲಿ ಕಣ್ರಪ್ಪ, ದೇವರು ಒಳ್ಳೇದು ಮಾಡಲಿ ನಿಮಗೂ, ನಿಮ್ಮ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರಲಿ. ಆಮೇಲೆ ಪದ್ಮ ಅವರು, ನನಗೆ ಈಗ ಒಂಬತ್ತು ತಿಂಗಳಾಗದೆ, ಹೆಣ್ಣು ಗಂಡು ಯಾವ್ದಾರು ಆದರೂ ಪರವಾಗಿಲ್ಲ, ಆರೋಗ್ಯ ಇರಲಿ ಅಂದ್ಬಿಟ್ಟು ಆಶೀರ್ವಾದ ಮಾಡಿ ಅಂತ ಅಂದವ್ರೆ. ನನ್ನ ಆಶೀರ್ವಾದ ಅಲ್ಲ ಕಣಪ್ಪ, ದೇವ್ರ ಆಶೀರ್ವಾದ ಬೇಕಾಗಿರೋದು. ದೇವರು ಖಂಡಿತವಾಗ್ಲೂ ಒಳ್ಳೇದು ಮಾಡ್ತದೆ, ಹೆಣ್ಣಾಗ್ಲಿ ಗಂಡಾಗ್ಲಿ, ನಮ್ಮ ಮಕ್ಕಳು ಅಲ್ವಾ, ನಾವೇನು ಎಸ್ಬಿಡಕ್ಕಾಗ್ತದ? ಭಗವಂತ ಆರೋಗ್ಯವನ್ನು ಕೊಡಬೇಕು, ಆರೋಗ್ಯ ಆಯುಸ್ಕೊಡ್ಲಿ ಅಂತ ಕೇಳ್ಕೊಳ್ಳಿ ಯಾವ್ದಾರೇ ಆಗಲಿ. ಹೆರಿಗೆ ಆದಮೇಲೆ ಎಂತೆ ಪಾಪ ಆಯ್ತು ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳ್ರಪ್ಪ, ಸರಿನಾ? ಆಮೇಲೆ ಪ್ರಸನ್ನ ಕುಮಾರ್ ಅವರು ಕೆ ಆರ್ ನಗರದಿಂದ ಕಳಿಸಿದ್ರು. ಪ್ರಸನ್ನ ಕುಮಾರ್ ಅವರೇ, ನಿಮಗೂ ದೇವರು ಒಳ್ಳೇದು ಮಾಡಲಿ ಕಣಪ್ಪ. ಆಯ್ ದೊಡವ, ನನ್ನ ಹೆಸರು ರಮ್ಯಾ, ನಮ್ಮೂರು ತುಮಕೂರು. ನನ್ನ ಮಗಳು ದೀಪಿಕಾ, ನನ್ನ ಮಗ ಅಪ್ಪುಗೆ ಆ ಹೇಳಿ ಅಂದ್ಬಿಟ್ಟು ಕಳಿಸಿದ್ರಿ. ಅಪ್ಪು ಆಮೇಲೆ ದೀಪಿಕಾ ಒಳ್ಳೇದೇ, ಚೆನ್ನಾಗಿ ಓದ್ಕೋಬೇಕು ಸರಿಯಾ? ಚೆನ್ನಾಗಿ ಓದ್ಕೊಂಡು ಬರ್ಕೊಂಡು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗ್ಬೇಕು, ಅಪ್ಪ ಅಮ್ಮನೇ ಸುಳಿಸ್ಬೇಕು, ಸರಿನಾ ಮಕ್ಕಳ? ಆಮೇಲೆ ಪಲ್ಲವಿ ಅವರು ಮೈಸೂರಿಂದ, ಹೇಗಿದ್ದೀರಾ ದೊಡವ? ಎಲ್ಲರ ಪ್ರೀತಿ ಆಶೀರ್ವಾದದಿಂದ ತುಂಬ ಚೆನ್ನಾಗಿದ್ದೀನಿ ಕಣ್ರಪ್ಪ. ಮಾಮೂಲಿ ಎಲ್ರಿಗೂ ನಗಡಿ ಶೀತ ಆಯ್ತದಂಗೆ ಆಯ್ತದ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ, ಎಲ್ಲ ಆರೋಗ್ಯ ಮೇನ್ ಬೇಕಾಗಿರೋದು ಆರೋಗ್ಯ ಕಣ್ರಪ್ಪ. ಅದ್ರ ಆರೋಗ್ಯವಾಗಿವ್ನಿ, ಎಲ್ಲಕ್ಕೂ ನೀವೇ ಕಾರಣ, ನಿಮ್ಮ ಆಶೀರ್ವಾದದಿಂದನೇ, ನಿಮ್ಮ ಆರೈಕೆ, ನಿಮ್ಮ ಪ್ರೀತಿಯಿಂದನೇ ನಾನು ತುಂಬ ಚೆನ್ನಾಗಿದ್ದೀನಿ ಕಣ್ರಪ್ಪ. ಅಲ್ಲ ದೊಡವ, ಸುಕನ್ಯಾ ಲಕ್ಷ್ಮಮ್ಮ, ಭಾಗ್ಯಮ್ಮ, ಲಕ್ಷ್ಮಿ ಅವ್ರಿಗೆ ಆ ಹೇಳಿ. ಹಂಗೆ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮೊದಲನೇ ವರ್ಷದ ಬರ್ತಡೇ ಇದೆ, ವಿಶ್ ಮಾಡಿ. ಆ, ಧ್ರುವಿಕ್ ಪ್ರಣತಿಗೆ ಆ ಹೇಳಿ ಅಂದ್ಬಿಟ್ಟು ಕಳ್ಸವ್ರೆ. ಆಯ್ಕಣ್ರಪ್ಪ, ಹುಟ್ಟುಹಬ್ಬದ ಶುಭಾಶಯಗಳು ಪುಟಾಣಿ, ದೇವರು ಒಳ್ಳೇದು ಮಾಡ್ಲಿ ಕಣಪ್ಪ. ಆ, ಇವತ್ತು ನನ್ನ ಮಗಳ ಫಸ್ಟ್ ಬರ್ತಡೇ ಇದೆ, ಫಸ್ಟ್ ಇಯರ್ ಬರ್ತಡೇ ಇದೆ, ಅವ್ರಿಗೆ ವಿಶ್ ಮಾಡಿ ಅಂದ್ಬಿಟ್ಟು ಕಳಿಸವ್ರೆ. ಅವ್ರ ಹೆಸರು ಯಾವುದು ಅಂತ ಹಾಕಿಲ್ಲ. ಮಗು ಹೆಸರು ನಿಧಿ ಅಂದ್ಬಿಟ್ಟು. ಆ, ನಿಧಿ ಪುಟ ಸಕಲೇಶ್ಪುರದಿಂದ. ನಿನಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಕಣಪ್ಪ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಿಧಿ. ಕುಶಾಲನಗರದಿಂದ ಭಾರತಿ, ಶೋಭಿತಾ ಗೌಡ, ವಂಶಿ ಆ ಹೇಳಿ ಅಂತ ಅಂದವ್ರೆ. ಎಲ್ರಿಗೂ ಆಯ್ಕಣ್ರವ. ಮೈಸೂರಿಂದ ಜಲಜ ಅವರು ಕಮೆಂಟ್ ಮಾಡಿದ್ರಿ, ನಿಮಗೂ ಆಯ್ಕಣಪ್ಪ. ಕೆಸ್ತೂರಿಂದ ಅಭಿ ಅವರು ಕಮೆಂಟ್ ಮಾಡಿದ್ರಿ, ನಾನು ಕೆಸ್ತೂರಿಂದ ಅಂತ. ಕೆಸ್ತೂರ್ ಅಭಿ ಅವ್ರಿಗೆ ಆಯ್. ದೊಡವ, ನಾನು ಮೈಸೂರಿಂದ, ನಮ್ಮ ಮಾವನ ಮಗನಿಗೆ ಮದುವೆ ಇದೆ, ವಿಶ್ ಮಾಡಿ ಅಂದ್ಬಿಟ್ಟು ಕಳಿಸಿದ್ರಿ. ನಿಮ್ಮ ಹೆಸರು ಯಾವುದು ಅಂತ ಮೆನ್ಷನ್ ಮಾಡಿಲ್ಲ. ಅವ್ರ ಹೆಸರು ತ್ರಿಶೂಲ್ ಅಂತ ಹಾಕಿದ್ದಾರೆ. ಆ, ತ್ರಿಶೂಲ್ ಅವ್ರಿಗೆ ಆ, ಮದುವೆ ಜೀವನ ತುಂಬ ಸುಖಕರವಾಗಿರಲಿ ಅಂತ ಆ ದೇವ್ರನಲ್ಲಿ ಬೇಡ್ಕೊಳ್ಳೋದ. ಇಪ್ಪತ್ತಾರನೇ ತಾರೀಕಿಗೆ ವೆಡ್ಡಿಂಗ್ ಆನಿವರ್ಸರಿ ಆಚರಿಸ್ಕೊತಿರೋ ಪ್ರಿಯಾ ಅಜಯ್ ಮೈಸೂರು ಅವ್ರಿಗೆ ಶುಭಾಶಯಗಳು, ದೇವರು ಒಳ್ಳೇದು ಮಾಡ್ಲಿ ಕಣ್ರಪ್ಪ. ನನ್ನ ಮಗನ ಬರ್ತಡೇ ಇದೆ, ಇಪ್ಪತ್ತಾರಕ್ಕೆ ವಿಶ್ ಮಾಡಿ ಅಂದ್ಬಿಟ್ಟು ಅನುಸರ್ ಕಳಿಸಿದ್ರು. ಹರ್ಷ, ಹುಟ್ಟುಹಬ್ಬದ ಶುಭಾಶಯಗಳು ಕಣಪ್ಪ. ನಮ್ಮ ಅಕ್ಕೊಂದು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಬರ್ತಡೇ ಇದೆ, ವಿಶ್ ಮಾಡಿ ಅಂತ ಕಳಿಸೋರೆ. ಆದರೆ ಅವ್ರ ಹೆಸ್ರು ಹಾಕಿಲ್ಲ, ಇವ್ರ ಹೆಸ್ರು ಹಾಕಿಲ್ಲ. ಯಾರು ಅಲ್ಲಿ ಇಪ್ಪತ್ತೊಂಬತ್ತಕ್ಕೆ ಬರ್ತಡೇ ಆಚರಿಸ್ಕೊತಿರೋರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕಣಪ್ಪ. ದೊಡ್ಡವ್ವ, ನನ್ನ ಹೆಸರು ಶ್ವೇತಾ. ನಿಮಗೂ ಒಳ್ಳೆಯದಾಗಲಿ. ನಿಮಗೆ, ನಿಮ್ಮ ಕುಟುಂಬದವರಿಗೆ ಮತ್ತು ನಿಮ್ಮ ಚಾನಲ್ ನೋಡುವವರಿಗೆ, ಫ್ರೆಂಡ್ಸ್ಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕಳಿಸಿದ್ದೀರಾ. ನಿಮಗೂ ದೇವರು ಒಳ್ಳೇದು ಮಾಡಲಿ ಕಣಪ್ಪ ಶ್ವೇತಾ. ಆ, ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ನೂರಾರು ಕಾಲ ಸುಖ ಬಾಳಂಗೆ ಆಶೀರ್ವಾದ ಮಾಡಲಿ. ನನ್ನ ಮಗ ಮಗಳಿಗೆ ಆಶೀರ್ವಾದ ಮಾಡಿ ದೊಡವ ಅಂತ ಕಳಿಸಿದಿರಿ. ಅವ್ರ ಹೆಸ್ರನ್ನೇ ಮೆನ್ಷನ್ ಮಾಡಿಲ್ಲ. ದಯವಿಟ್ಟು ಹೆಸರನ್ನ ಬರ್ದು ಕಳ್ಸಿದ್ರೆ ನಮ್ಗೆ ಹೇಳಕ್ಕೆ ಸರಿ ಆಯ್ತದಲ್ರಪ್ಪ. ದೇವರು ಒಳ್ಳೇದು ಮಾಡಲಿ. ಕೋಡಂಬಳ್ಳಿಯಿಂದ ಚೈತ್ರ ಅವರು ಕಮೆಂಟ್ ಮಾಡಿದ್ರಿ, ನಿಮಗೂ ಆಯ್ಕಣ್ರಪ್ಪ. ದೇವಿ ಕವಿನಿ ಅವರು ಮೈಸೂರಿಂದ ಕಮೆಂಟ್ ಮಾಡಿದ್ರಿ, ನಿಮಗೂ ಆಯ್ಕಣ್ರಪ್ಪ. ಆಯ್ ದೊಡವ, ನಮ್ಮ ಯಜಮಾನ್ರು ಜೈರಾಮು ಮತ್ತು ನನ್ನ ಮಗ ಜಸ್ವಿಕ್ಗೆ ವಿಶ್ ಮಾಡಿ ಅಂತ ಅಂದಿದ್ದೀರ. ಜೈರಾಮ್ ಅವರೇ, ಜಸ್ವಿಕ್, ದೇವರು ಒಳ್ಳೇದು ಮಾಡಲಿ ಕಣಪ್ಪ. ಹೆಸ್ರು ಯಾರು ಯಾರು ಕಳ್ಸಿರೋದು ಅಂತ ಅದನ್ನ ಮೆನ್ಷನ್ ಮಾಡಿಲ್ಲ. ನನ್ನ ಹೆಸರು ಸತೀಶ್, Turuvekere fashion boutique tailor promotion ಮಾಡ್ಕೊತಿದ್ದೀರಪ್ಪ, ಒಳ್ಳೇದಾಗ್ಲಿ ಕಣ್ರಪ್ಪ ನಿಮ್ಗೂ. ಹಾಯ್ ದೊಡವ, ನವೆಂಬರ್ ಇಪ್ಪತ್ತು ನನ್ನ ಸಿಸ್ಟರ್ ದಿವ್ಯ ಬರ್ತಡೇ ಇದೆ, ವಿಶ್ ಮಾಡಿ. ದಿವ್ಯ ಅವರೇ, ಹುಟ್ಟುಹಬ್ಬದ ಶುಭಾಶಯಗಳು ಕಣಪ್ಪ. ದೊಡವ್ವ, ನನ್ನ ಹೆಸರು ಪ್ರಕಾಶ್, ಊರು ಮೂಡಬಿದಿರೆ. ಆ, ಪ್ರಕಾಶ್ ಅವರೇ, ನಿಮಗೂ ದೇವರು ಒಳ್ಳೇದು ಮಾಡಲಿ ಕಣಪ್ಪ. ಹಾಯ್, ನನ್ನ ಹೆಸರು ರೇಷ್ಮಾ, ನಮ್ಮದು ಊರು ಆ, ಶೃಂಗೇರಿ. ನನ್ನ ಮಗನ ಹೆಸರು ಸ್ಕಂದ, ಅವಂದು ಇವತ್ತು ಬರ್ತಡೇ ಇದೆ, ವಿಶ್ ಮಾಡಿ ಅಂದ್ಬಿಟ್ಟು ಕಳಿಸಿದ್ದೀರ. ಸ್ಕಂದ, ಹುಟ್ಟುಹಬ್ಬದ ಶುಭಾಶಯಗಳು ಕಣ್ಪುಟಾಣಿ. ದೇವರು ನಿನ್ನ ನೂರಾರು ಕಾಲ ಸುಖವಾಗಿಟ್ಟು ಐಸ ಆರೋಗ್ಯ ಆಯುಸ್ಸು ಎಲ್ಲನೂ ಕೊಟ್ಟು ಕಾಪಾಡಲಿ. ಆರೋಹಳ್ಳಿಯಿಂದ ಶಿವಣ್ಣ ಅವರು ಕಮೆಂಟ್ ಮಾಡಿದ್ರಿ, ನಿಮಗೂ ಆಯ್. ಆಯ್ ದೊಡವ, ನನ್ನ ಮಗಳು ಬರ್ತಡೇ ನವೆಂಬರ್ ಹದಿನೆಂಟಕ್ಕೆ, ನೇಮು ಮೋಕ್ಷ. ನಮ್ಮದು ಆನಿವರ್ಸರಿ ನವೆಂಬರ್ ಇಪ್ಪತ್ತೆರಡಕ್ಕೆ, ಮಂಜುನಾಥ್ ಶಿಲ್ಪ.
ದೇಶವಳ್ಳಿಯಿಂದ ಮೋಕ್ಷಗೆ ಹುಟ್ಟುಹಬ್ಬದ ಶುಭಾಶಯಗಳು ಕಣ್ಮಗಳೇ ಪುಟಾಣಿ, ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ. ಹಂಗೆ ನವೆಂಬರ್ ಇಪ್ಪತ್ತೆರಡಕ್ಕೆ ವೆಡ್ಡಿಂಗ್ ಆನಿವರ್ಸರಿ ಆಚರಿಸ್ಕೊತಾರೋ ಶಿಲ್ಪ ಮಂಜುನಾಥ್ ಅವ್ರಿಗೂ ದೇವರು ಒಳ್ಳೇದು ಮಾಡಲಿ, ಶುಭಾಶಯಗಳು. ಆಯ್ ದೊಡವ್ವ, ನಮ್ಮೂರು ಭದ್ರಾವತಿ, ಆ, ಶಿವಮೊಗ್ಗ ಡಿಸ್ಟಿಕ್ಕು. ನಿಮ್ಮ ವಿಡಿಯೋ ಅಂದ್ರೆ ಭಾಳ ಇಷ್ಟ ಅಂತ ಕಳಿಸಿದಿರಿ, ನಿಮ್ಮ ಹೆಸರನ್ನೇ ಕಳಿಸಿಲ್ಲ. ದೇವರು ಒಳ್ಳೇದು ಮಾಡಲಿ ಕಣ್ರಪ್ಪ. ಮಂಚಪೇನಹಳ್ಳಿಯಿಂದ ಚಂದ್ರು ಅವರು ಆಯ್ ಅಂತ ಕಮೆಂಟ್ ಮಾಡಿದಿರಿ, ನಿಮಗೂ ಆಯ್ ಕಣ್ರಪ್ಪ. ಆಯ್ ಅಕ್ಕ, ನನ್ನ ಅಕ್ಕನ ಮಗಳು ಮಾನ್ವಿತ್ ಮೋಕ್ಷಿತ್ಗೆ ಆಯ್ ಹೇಳಿ ಅಂತ ಕಳಿಸಿದಿರ ಚನ್ನಪಟ್ಟಣದಿಂದ. ಆಯ್ ಮೋನಿ ಮೋಕ್ಷಿತ, ಆಮೇಲೆ ಮಾನ್ವಿತ್, ಆಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋಬೇಕು ಪುಟಾಣಿ ಮಕ್ಕಳು, ಸರಿಯಾ? ಆ, ಸತೀಶ್ ಮತ್ತು ಪವಿತ್ರ ಅವ್ರಿಗೆ ಆಯ್ ಕಣ್ರಪ್ಪ. ಪ್ರಭಾ ಚಿಕ್ಕಡಿ ಅವ್ರಿಗೆ ಆಯ್. ಶಶಿಕುಮಾರ್ ಅವ್ರದ್ದು ಇವತ್ತು ಬರ್ತಡೇ ಇದಂತೆ. ಶಶಿಕುಮಾರ್ ಅವರೇ, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕಣ್ರಪ್ಪ. ದೇವರು ಒಳ್ಳೇದು ಮಾಡಲಿ. ಪ್ರತಿಮಾ ಚನ್ನಪಟ್ಟಣದಿಂದ ಆಯ್ ದೊಡವ ಅಂತ ಕಳಿಸಿದಿರಿ, ನಿಮಗೂ ಆಯ್ ಕಣ್ರಪ್ಪ, ಹೇಗಿದ್ದೀರಾ? ಆಯ್ ದೊಡವ, ನನ್ನ ನೇಮು ಶಶಿಕಲಾ, ನಮ್ಮೂರು ನಿಮ್ಮ ಪಕ್ಕನೇ ಬೆಳವಡಿಯವರು. ಹೇಗಿದ್ದೀರವ, ಎಲ್ಲ ಚೆನ್ನಾಗಿದ್ದೀರಾ? ಹಾಯ್ ದೊಡಮ್ಮ, ದೊಡ್ಡಪ್ಪ ಹೇಗಿದ್ದಾರೆ? ಮತ್ತೆ ನಮ್ಮ ತುಮಕೂರು ನನ್ನ ಪುಟ್ಟ ಫ್ಯಾಮಿಲಿಗೆ ವಿಶ್ ಮಾಡಿ ಅಂದ್ಬಿಟ್ಟು ಸಂತೋಷ್ ಅಕ್ಷರ ಖುಷಿ ಇವರಿಗೆ ವಿಶ್ ಮಾಡಿ ಅಂತ ಹೇಳಿದ್ರಿ. ಓ, ದೊಡ್ಡಪ್ಪನೂ ಸೂಪರು, ದೊಡ್ಡವನು ಸೂಪರ್ ಕಣ್ರವ, ನೀವೆಲ್ಲರೂ ಸೂಪರ್ ಅಂತ ಭಾವಿಸ್ತೀನಿ. ಹಂಗೇನೆ ಸಂತೋಷ್ ಅಕ್ಷರ ಖುಷಿ ಇವ್ರಿಗೆ ಆಯ್ ಕಣ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಬಾವಿಕೆರೆಯಿಂದ ಚೈತ್ರ ಅವರು ಹದಿನೈದನೇ ತಾರೀಕಿಗೆ ನನಗೆ ಬೇಕಾಗಿರೋ ಒಬ್ಬರದ್ದು ಬರ್ತಡೇ ಇದೆ, ಅವ್ರ ಹೆಸರು ಸತೀಶ್ ಅಂದ್ಬಿಟ್ಟು ಅವ್ರಿಗೆ ವಿಶ್ ಮಾಡಿ ಅಂದ್ಬಿಟ್ಟು ಕಳಿಸಿದಿರಿ. ಸತೀಶ್ ಅವರೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕಣ್ರಪ್ಪ, ದೇವರು ಒಳ್ಳೇದು ಮಾಡಲಿ. ಸ್ವಾತಿ ಅವರು ನನ್ನ ಮಗಳು ಮೌಲ್ಯ ಅವ್ರಿಗೆ ಆಯ್ ಎನ್ನಿ ಅಂತ ಹೇಳಿದಿರಿ. ಮೌಲ್ಯ ಆಯ್ ಕಣಪ್ಪ. ಆ, ನನ್ನ ಮಗಳ ಮೊದಲ ವರ್ಷದ ಹುಟ್ಟುಹಬ್ಬ ಇದೆ, ಅದಕ್ಕೆ ವಿಶ್ ಮಾಡಿ ಅಂದ್ಬಿಟ್ಟು ಆ, ಹೇಳವ್ರೆ. ಕಾರುಣ್ಯ ಅಂದ್ಬಿಟ್ಟು ದಿನಾಂಕ ಇಪ್ಪತ್ತೊಂಬತ್ತಕ್ಕೆ ಬರ್ತಡೇ ಇದ್ದಂತೆ. ಕಾರುಣ್ಯ, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕಣಪ್ಪ. ಹಂಗೇನೆ ಶ್ರುತಿ ಅವ್ರಿಗೆ ಆಯಿ, ಪ್ರಣತಿ ಆಯ್, ಧ್ರುವಿಕಾಗೆ ಆಯ್ ಕಣ್ರಪ್ಪ. ಮನು ಹಂಪಪುರ ಇವ್ರಿಗೆ ಆಯ್ ಕಣ್ರಪ್ಪ, ಹೇಗಿದ್ದೀರಿ? ಆ, ಮನು ಕೂಡಿಗೆ ಆ, ಕಾವೇರಿ ಅನ್ನೋರ್ಗೆ ಆಯ್ ಅನ್ನಿ ಅಂತ ಹೇಳವ್ರೆ. ಕಾವೇರಿ ಅವರೇ ಆಯ್, ಹೇಗಿದ್ದೀರಪ್ಪ? ಹತ್ತೊಂಬತ್ತನೇ ತಾರೀಕಲ್ಲಿ ವೆಡ್ಡಿಂಗ್ ಆನಿವರ್ಸರಿ ಆಚರಿಸ್ಕೊಳ್ತಿರೋ ಖುಷಿ ದೇವರಾಜ್ ಅವ್ರಿಗೆ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಕಣ್ರಪ್ಪ. ಸವಿತಾ ಕೆನ್ನಾಳ್ ಪಾಂಡವಪುರ, ನನ್ನ ಮಗಳು second P U C exam ಬರೆಯೋಕೆ ಹೋಗ್ತಾ ಇದ್ದಾಳೆ, ಅವಳಿಗೆ ವಿಶ್ ಮಾಡಿ ಅಂತ ಹೇಳಿದ್ರಿ. ಆ, ನೇತ್ರಾವತಿಗೆ. ನೇತ್ರಾವತಿ, ದೇವರು ಒಳ್ಳೇದು ಮಾಡ್ಲಿ ಕಣಪ್ಪ, ಚೆಂದಾಗಿ ಓದ್ಕೊಂಡು ಎಕ್ಸಾಮ್ ಬರೀಬೇಕು, ಆಯಿತಾ? ಶ್ರುತಿ ಅವರು ಹಲೋ ಅಂತ ಹೇಳಿ ಗಿರೀಶ್ ಅವ್ರಿಗೆ ಅಂತ ಕಳಿಸಿದ್ರು. ಆಯ್ ಗಿರೀಶ್ ಅವರೇ. ಹಾಗೆಯೇ ಮಾನಸ ಬೆಂಗಳೂರಿಂದ ಕಳಿಸಿದ್ರು, ನಿಮಗೂ ಆಯ್ ಕಣ್ರಪ್ಪ. ಆಯ್ ದೊಡವ, ನಮ್ಮೂರು ಮದ್ದೂರು ಹತ್ರ ಹುಲಿಗೆರೆಪುರ. ನನ್ನ ಫ್ರೆಂಡ್ ಪ್ರಜ್ವಲ್ಗೆ ವಿಶ್ ಮಾಡಿ ಅಂತ ವಿಶ್ ಮಾಡಿ, ಮತ್ತು ಮನೋಜ್ಗೆ ವಿಶ್ ಮಾಡಿ ಅಂತ ಅಂದವ್ರೆ. ಪ್ರಜ್ವಲ್, ಮನೋಜ್ ಆಯ್ ಕಣ್ರಪ್ಪ, ಹೇಗಿದ್ದೀರಾ? ನಾನು ಬೆಂಗಳೂರು, ನನ್ನ ಮಗಳು ನಾಳೆ ಟ್ರಿಪ್ಗೆ ಹೋಯ್ತವಳೆ, ಅವಳಿಗೆ ವಿಶ್ ಮಾಡಿ ಅಂದ್ಬಿಟ್ಟು ಕಳಿಸಿದ್ರಿ ಚಿನ್ಮಯಿ ಅಂದ್ಬಿಟ್ಟು. ಚಿನ್ಮಯಿ, ಹ್ಮ್, ಸುರಕ್ಷಿತವಾಗಿ ಹೋಗಿ ಒಳ್ಳೇದಾಗ್ಲಿ ಕಣವ, ಹ್ಯಾಪಿ ಜರ್ನಿ, ಸುರಕ್ಷಿತವಾಗಿ ಹೋಗ್ಬಿಟ್ಪ. ಹಂಗೇನೆ ಜಡ್ಡಿನ ಪದಾರ್ಥ ಅದು ಇದು ಸಿಕ್ತು ಅಂತ ಏನಂತ ತಗೊಂಡ್ ತಗೊಂಡ್ ತಿನ್ಬಾರ್ದು, ಆರೋಗ್ಯ ಹಾಳು ಮಾಡ್ಕೋಬಾರ್ದು. ಚೆನ್ನಾಗಿ ಹೋಗ್ಬಿಟ್ಟು ಬಾ ಮಗಳೇ, ಒಳ್ಳೇದಾಗ್ಲಿ, ಹ್ಯಾಪಿ ಜರ್ನಿ ಕಣವ ಚಿನ್ಮಯಿ. ಶ್ರೇಯಾ ಫ್ರಮ್ ಅಂದನಹಳ್ಳಿ, ಅಂದನಹಳ್ಳಿ ಶ್ರೇಯ ಅವರೇ, ಆಯ್ ಕಣ್ರಪ್ಪ.
ಆಯ್ತು, ಚೆನ್ನಾಗಿದ್ದೀರಾ ದೊಡವ? ನನ್ನ ಹೆಸರು ಪ್ರಭಾವತಿ, ಪಾಂಡವಪುರ. ಪ್ರಭಾವತಿ, ನಾನು ಚೆನ್ನಾಗಿದ್ದೀನಿ ಕಣವ, ನೀವು ಹೆಂಗಿದ್ದೀರಿ? ಅಂಬಿಕಾ ಆ, ಮಂಜುನಾಥ್ ಫ್ರಮ್ ಕುಶಾಲನಗರ. ಆಯ್ತು ಕಣ್ರಪ್ಪ, ನೀವೇ ಹೇಗಿದ್ದೀರಿ ಅಂಬಿಕಾ ಮಂಜುನಾಥ್ ಅವರೇ? ನಮ್ಮೂರು ಚಿಕ್ಕ ಅರಕಲ್ಗೂಡು. ನನ್ನ ಹೆಸರು ಯಶೋಧ. ದೊಡವ ಚೆನ್ನಾಗಿದ್ದೀರಾ? ಹ್ಞೂ, ನಾವು ಚೆನ್ನಾಗಿದ್ದೀವಿ ಕಣವ ಯಶೋಧ, ನೀವು ಹೇಗಿದ್ದೀರಾ? ಆಯ್ ದೊಡವ, ನಮ್ಮೂರು ಕೇರ್ಪೇಟೆ, ನನ್ನ ಹೆಸರು ಗೀತಾ ಅಂದ್ಬಿಟ್ಟು ಅಂತ ಕಳಿಸಿದ್ರಿ. ಆಯ್ ಕಣ್ರಪ್ಪ. ಆಯ್ ದೊಡವ, ನನ್ನ ಹೆಸರು ಚೈತ್ರ ಮನು. ಪ್ಲೀಸ್ ದೊಡವ, ನನ್ನ ಮಗಳಿಗೆ ವಿಶ್ ಮಾಡಿ, ಈಶಾ ಅಂತ ಬರ್ತಡೇ ಇದೆ. ಈಶಾ, ಹ್ಯಾಪಿ ಬರ್ತಡೇ ಕಣ್ಮಗಳೇ, ಚೆನ್ನಾಗಿದೆಯಾ? ದೇವರು ಒಳ್ಳೇದು ಮಾಡಲಿ. ನೇತ್ರ ಬೆಂಗಳೂರಿಂದ ಆಯ್ ಆಯ್ ಕಣ್ರಪ್ಪ. ಆನಂದ್ ಆನಂದ್ ಅವರು ವಿಶ್ ಮಾಡ್ತಾವ್ರೆ, ಚಿಟ್ಟೆ ಮತ್ತು ಧೃತಿ ಅವ್ರಿಗೆ ಹ್ಯಾಪಿ ಬರ್ತಡೇ ಇದೆ, ವಿಶ್ ಮಾಡಿ ಚಾಮರಾಜನಗರದಿಂದ ಅಂತ. ಆ, ಆನಂದ್ ಅವ್ರ ಕಡೆಯಿಂದ ಚಿಟ್ಟೆ ಮತ್ತು ಧೃತಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕಣ್ರಪ್ಪ. ನಮ್ಮ ಊರು ಅಂಜನಪುರ ಹತ್ತಿರ ಬೇಗೂರವರು. ನಮ್ಮ ಹೆಸರು ಮನು ಸುಚಿತ್ರ, ನಮ್ಮ ಮಗಳ ಹೆಸರು ಯಶಸ್ವಿನಿ ಅಂತ ಕಳಿಸಿದಿರಿ. ಎಲ್ರಿಗೂ ಆಯ್ ಕಣ್ರಪ್ಪ. ಆಯ್, ನನ್ನ ನೇಮು ನಿಮಿತಾ, ನಮ್ಮ ಊರು ಹಾಸನ್. ನಿಮಿತಾ ಅವರೇ, ಎಲ್ಲರೂ ಹೇಗಿದ್ದಾರೆ ಹಾಸನದಲ್ಲಿ? ಚೆನ್ನಾಗಿದ್ದಾರಾ? ಎಲ್ಲರೂ ಕೇಳಿದೆ ಅಂತ ಹೇಳಿ. S S Yasvita, my daughter Nanjangud Sanjana ಅಂತ ಕಳಿಸಿದ್ರಿ. ಯಸ್ವತ್ ಮತ್ತು ನಂಜನಗೂಡು ಸಂಜನಾ ಅವ್ರಿಗೆ ಆಯ್ ಕಣ್ರಪ್ಪ. ಆ, ನಂದಿನಿ ಅವರು ರಾಯದುರ್ಗದಿಂದ ಆಯ್ ಅಂತ ಹೇಳಿ, ನಿಮ್ಮ ವಿಡಿಯೋ ಡೈಲಿ ನೋಡ್ತೀನಿ ಅಂತ ಕಳಿಸಿದಿರಿ. ನಂದಿನಿ ಅವರೇ, ಆಯ್ ಕಣ್ರಪ್ಪ, ಹೇಗಿದ್ದೀರಿ? ಮಂಡ್ಯದಿಂದ ರಶ್ಮಿ ಅವರು ಆಯ್ ದೊಡವ ಅಂತ ಕಳಿಸಿದಿರಿ. ಆಯ್ ಕಣ್ರಪ್ಪ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಹಂಗೇನೆ ಆಯ್ ದೊಡವ, ನನ್ನ ಹೆಸರು ಮನು, ನಮ್ಮೂರು ರಾಮನಗರ ಅಂತ ಕಳಿಸಿದಿರಿ. ಮನುವರೇ, ಹೇಗಿದ್ದೀರಿ? ಆ, ಆಯ್ ದೊಡವ, ನನ್ನ ಹೆಸರು ಲೋಕೇಶ್ ಮತ್ತು ಆ, ನಮ್ಮೂರು ಸರಗೂರು ಅಂತ ಕಳಿಸಿದಿರಿ. ಸರ್ಗೂರಿಂದ ಲೋಕೇಶ್ ಅವ್ರಿಗೆ ಆಯ್ ಕಣ್ರಪ್ಪ. ಯಾರು ಬೇಜಾರು ಮಾಡ್ಕೋಬೇಡಿ ಕಣ್ರಪ್ಪ, ಟೈಮ್ ಜಾಸ್ತಿ ಆಯ್ತದೆ, ಅದಕ್ಕೆ ಬೇಗ ಬೇಗ ವಿಶ್ ಮಾಡ್ಕೊ ಹೋಯ್ತಾವ್ನಿ. ಆಯ್ ದೊಡವ, ನನ್ನ ಹೆಸರು ರಜಿನಿ ಅಂತ, ಆ, ನಮ್ಮೂರು ಅರಸೀಪುರ. ನನಗೆ ಇಬ್ಬರು ಮಕ್ಕಳು, ಹೆಸರು ಸಿದ್ದರಾಜು ಮತ್ತು ಪ್ರಮೋದ್ ಅಂತ. ಅವ್ರಿಗೆ ಆಶೀರ್ವಾದ ಮಾಡಿ ಅಂತ ಕಳಿಸಿದಿರಿ. ಅಯ್ಯೋ, ದೇವ್ರ ಆಶೀರ್ವಾದ ಇರಬೇಕು ಕಣ್ರಪ್ಪ. ದೇವ್ರ ಆಶೀರ್ವಾದ ಇರಲಿ, ತಂದೆ ತಾಯಿ ಆಶೀರ್ವಾದ ಇರಲಿ ಮಕ್ಳ ಮೇಲೆ. ಆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ, ಮಕ್ಳಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಚೆನ್ನಾಗಿರಿ. ಆ, ಪ್ರಮೋದು ಮತ್ತು ಸಿದ್ದರಾಜು ನೋಡಿ ಎಷ್ಟು ಇಷ್ಟಪಡ್ತಾರೆ ಅಂದ್ಬಿಟ್ಟು. ಸಿದ್ದರಾಜು ಮತ್ತು ಪ್ರಮೋದ್ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊತೀನಿ ಕಣ್ರಪ್ಪ. ಆಯ್ ದೊಡವ, ನನ್ನ ಹೆಸರು ಸುಜಾತ, ಆ, ನಮ್ಮ ಊರು ಮೈಸೂರು. ನನ್ನ ಗಂಡ ಚಂದ್ರು ಹಾಗೂ ದೀಕ್ಷಿತಾಗೆ ವಿಶ್ ಮಾಡಿ ಅಂದ್ಬಿಟ್ಟು ಕಳ್ಸಿದ್ದೀರಿ. ಚಂದ್ರು, ದೀಕ್ಷಿತಾ, ಆಯ್ ಕಣ್ರಪ್ಪ, ಹೇಗಿದ್ದೀರಿ? ಗಿರಿದಾಸೇಗೌಡರು ಕನಕಪುರದಿಂದ ಕಮೆಂಟ್ ಮಾಡಿದ್ರಿ, ಮನ್ವಿತ್ ನನ್ನ ಮಗ ವಿಶ್ ಮಾಡಿ ಅಂದ್ಬಿಟ್ಟು. ಮನ್ವಿತ್, ಹೇಗಿದೆಯಪ್ಪ? ಚೆನ್ನಾಗಿದೆಯಾ? ಆಯ್ ದೊಡವ, ನನ್ನ ಹೆಸರು ಚೈತ್ರ ಫ್ರಮ್ ಬೆಂಗಳೂರು. ಬೆಂಗಳೂರಿಂದ ಚೈತ್ರ ಅವ್ರು ಕಮೆಂಟ್ ಮಾಡಿದಿರಿ. ಆ, ಹೇಗಿದ್ದೀರಾ? ಆಯ್ ದೊಡವ, ನನ್ನ ಹೆಸರು ಸುಚಿತಾ, ನಮ್ಮೂರು ಚಿಕ್ಕಬಾನವರದಿಂದ ಕಮೆಂಟ್ ಮಾಡಿದ್ರಿ. ಆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಸುಚಿತ್ ಅವರೇ? ಆಯ್ ಕಣ್ರಪ್ಪ. ಆಯ್ ದೊಡವ, ನನ್ನ ಹೆಸರು ರೋಹಿಣಿ. ನನ್ನ ಪತಿ ನಾಗರಾಜ್ ಹಾಗೂ ನನ್ನ ಮಗಳು ಪ್ರ ಪ್ರತೀಕ್ಷಾಗೆ ಶುಭ ಹಾರೈಸಿ, ನಮ್ಮ ಆ, ಅಮ್ಮ ಸುನಂದಾಗೂ ಕೂಡ ಶುಭ ಹಾರೈಸಿ ಅಂತ ಕಳಿಸಿದಿರಿ. ಆ, ನಾಗರಾಜ್, ಪ್ರತೀಕ್ಷಾ, ರೋಹಿಣಿ ಮತ್ತು ಸುನಂದ ಅವ್ರಿಗೂ ಒಳ್ಳೇದಾಗಲಿ. ಆಯ್ಕಣ್ರಪ್ಪ. ದಯವಿಟ್ಟು ಯಾರೂ ಇದು ಮಾಡ್ಕೋಬೇಡಿ, ನಾನು ಆ ಥರ ಬರ್ಕೊಂಡಿದ್ದೀನಿ. ಇದು ನೀವು ಕಳ್ಸಿದ ಕಮೆಂಟ್ಗಳೆಲ್ಲ ಬುಕ್ಕಲ್ಲಿ ಫಾಸ್ಟ್ ಫಾಸ್ಟಾಗಿ ಬರೆದ್ಬಿಟ್ಟು ನಾನೇ ಮಿಸ್ ಮಿಸ್ಟೇಕ್ ಮಾಡ್ಕೊಂಡಿವ್ನಿ. ಅದಕ್ಕೆ ಹಿಂಗೆ ಓದಕ್ಕೂ ಸೀದಾ ಅತ್ತಾಗಿತ್ತಾಗ ಆಯ್ತಾರೆ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ ಕಣ್ರಪ್ಪ. ಆತಾತ್ರ ಕೆಲಸ ಏನು ಮಾಡಿರಿ? ನನ್ನ ಹ್ಯಾಂಡ್ ರೈಟಿಂಗ್ ನನಗೆ ಕಂಡು ಹಿಡಿಯೋಕ್ಕಾಯ್ತಿಲ್ಲ, ಅಷ್ಟು ಫಾಸ್ಟಾಗಿ ಬರ್ದಿದ್ದೀನಿ. ಶ್ವೇತಾ ತಿಪ್ಟೂರಿಂದ ಅವ್ರಿಗೆ ಆಯ್ಕಂಡ್ರಪ್ಪ. ಮಾಲಾ ಸ್ವಾತಿ, ನಿಮ್ಮ ಪಯಣ ಹೀಗೆ ಸಾಗಲಿ ಅಂತ ಕಮೆಂಟ್ ಮಾಡಿದ್ದೀರಿ. ನಿಮಗೂ ದೇವರು ಒಳ್ಳೇದು ಮಾಡ್ಲಿ ಕಣ್ರಪ್ಪ. ನಿಮ್ಮ ಪ್ರೀತಿ ಮ್, ಎಷ್ಟು ದಿನ ಗಂಟ್ಲು ಇರುತ್ತೋ ಅಷ್ಟು ದಿನ ಗಂಟ್ಲು ನಿಮ್ಮ ದೊಡವ ವೀಡಿಯೋ ಕಂಟಿನ್ಯೂ ಮಾಡ್ಕೊ ಹೋಯ್ತಾ ಇರ್ತಾಳೆ. ನಿಮ್ಮ ವಿಸ್ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂತ ನಿಮ್ಗೆ ಬೇಡ್ಕೊತೀವಿ. ಕೊಡಗು ಜಿಲ್ಲೆ ಸೋಮವಾರಪೇಟೆಯಿಂದ ಶಾಂತಿ ರವಿ ಅವರು ಕಮೆಂಟ್ ಮಾಡಿದ್ರಿ. ಆಯ್ ಕಣ್ರಪ್ಪ, ಹೇಗಿದ್ದೀರಾ? ಆಯ್ ದೊಡವ, ನನ್ನ ಹೆಸರು ಲತಾ, ನಮ್ಮೂರು ಬನ್ನೂರು ಅಂದ್ಬಿಟ್ಟು ಮಾಡಿದ್ದೀರಾ. ಲತಾ ಅವರೇ, ಆಯ್ ಕಣ್ರಪ್ಪ, ಹೇಗಿದ್ದೀರಿ? ಆಯ್ ದೊಡವ, ನನ್ನ ಸಿಸ್ಟರ್ ಶಶಿಕಲಾಗೆ ಮ್ಯಾರೇಜ್ ವಿಶಸ್ ತಿಳಿಸಿ. ಶಶಿಕಲಾ ಅವರೇ, ನಿಮಗೆ ಮದುವೆಯ ಶುಭಾಶಯಗಳು ಕಣ್ರಪ್ಪ. ದೇವರು ಒಳ್ಳೇದು ಮಾಡಲಿ. ರೂಪ ಗಂಗಾಧರ್ ಅವರೇ, ನಿಮಗೆ ಆಯ್ ಕಣ್ರಪ್ಪ. ಕುಣಿಗಲಿಂದ ಕಳಿಸಿದ್ರಿ ಕಮೆಂಟ್ನ, ನಿಮಗೆ ಆಯ್. ಆಯ್, ನನ್ನ ಹೆಸರು ಪವಿತ್ರ. ಇಂದು ನನ್ನ ಮಗನ ಹುಟ್ಟಿದ ಹಬ್ಬ ಇದೆ, ಅವನಿಗೆ ಶುಭಾಶಯ ಹೇಳಿ. ಹೊಸದುರ್ಗ. ಆ, ಮಗು ಹೆಸರನ್ನೇ ಮೆನ್ಷನ್ ಮಾಡಿಲ್ಲ. ಪವಿತ್ರ ಅವ್ರ ಮಗನಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಪುಟಾಣಿ. ದೇವರು ಒಳ್ಳೇದು ಮಾಡಲಿ ಕಣಪ್ಪ. ಬೆಂಗಳೂರಿಂದ ಲಿಖಿತ ಮತ್ತು ಅವ್ರ ಮಗಳು ಇತಾಗೆ ಆಯ್ ಕಣಪ್ಪ, ಹೇಗಿದ್ದೀರಿ? ಮನ್ವಿತ್ ಅಂಜನಾದ್ರಿ ಫ್ರಮ್ ಬೆಂಗಳೂರು. ಮನ್ವಿತ್, ಆಯ್ ಕಣಪ್ಪ. ಆಯ್ ಸಿಸ್ಟರ್. ಪವಿತ್ರ ತುಮಕೂರು. ಪವಿತ್ರ ಅವರೇ, ಆಯ್ ಕಣ್ರಪ್ಪ. ಬಳ್ಳಾರಿಯಿಂದ ರೇಣುಕಾ ಅವರು ಕಮೆಂಟ್ ಮಾಡಿದ್ರಿ. ರೇಣುಕಾ, ಆಯ್ ಕಣ್ರಪ್ಪ. ಆಯ್ ದೊಡವ, ನನ್ನ ಮಗಳು ಸ್ವಾತಿ ಭೂಮಿಕಾ ಇವರಿಗೆ ಆಯ್ ಹೇಳಿ ಅಂತ ಕಳಿಸಿದ್ರ. ಸ್ವಾತಿ ಭೂಮಿಕಾ, ಆಯ್ ಕಣ್ರಪ್ಪ. ಮೈಸೂರು ಮೆಳ್ಳಳ್ಳಿಯಿಂದ ಕಮೆಂಟ್ ಮಾಡಿದ್ರಿ ಭಾಗ್ಯ ಸಿದ್ದಪ್ಪ ಅವರು. ಆಯ್ ಕಣ್ರಪ್ಪ, ಹೇಗಿದ್ದೀರಾ? ತುಮಕೂರಿಂದ ಚಂದ್ರಿಕಾ ಅವರು ಕಮೆಂಟ್ ಮಾಡಿದ್ರಿ. ಆಯ್ ಚಂದ್ರಿಕಾ, ಹೇಗಿದ್ದೀರಾ? ಬೆಂಗಳೂರು ಜಯ ಭಾಗ್ಯ ಹಾಗೂ ಅವ್ರ ಫ್ರೆಂಡ್ಸ್ಗೆಲ್ಲ ಆಯ್ ಕಣ್ರಪ್ಪ. ಆಯ್ ದೊಡವ, ಹೆಸರು ಶಿಲ್ಪ, ನಮ್ಮೂರು ಇಟ್ಟ ಮಾಡು ಬಿಡದಿ ಹತ್ತಿರ. ಆಯ್ ದೊಡವ ಅಂತ ಕಳಿಸಿದಿರಿ. ಶಿಲ್ಪ ಅವರೇ, ನಿಮಗೂ ಆಯ್ ಕಣ್ರಪ್ಪ. ಆ, ಮತ್ತೆ ಆಯ್ ದೊಡವ, ಊರು ಆಕಾಶಪುರ್ ಆಕಾಶಪುರದಿಂದ ಆಸ ಅವ್ರಿಗೆ ಆಯ್ ಕಣ್ರಪ್ಪ. ಹೊಸೂರು ಕಳ್ಳಳ್ಳಿಯಿಂದ ಮನು ಅವ್ರಿಗೆ ಆಯ್ ಕಣ್ರಪ್ಪ. ದೊಡವ, ನನ್ನ ಮಗಳ ಹುಟ್ಟು ಹಬ್ಬ ಹದಿನೆಂಟನೇ ತಾರೀಕಿದೆ, ಅವ್ರಿಗೆ ವಿಶ್ ಮಾಡಿ ಅಂತ ಭಾಗ್ಯ ಅವ್ರು ಕಳಿಸಿದ್ರಿ. ನಿಮ್ಮ ಮಗಳ ಹೆಸರು ನೀವು ಮೆನ್ಷನ್ ಮಾಡಿಲ್ಲ. ಆ, ಹುಟ್ಟು ಹಬ್ಬದ ಶುಭಾಶಯಗಳು ಮಗಳೇ, ಆರೋಗ್ಯ ಆಯುಸ್ ಕೊಟ್ಟು ನೂರಾರು ಕಾಲ ಸುಖವಾಗಿ ಬಾಳಲಿ ಅಂತ ದೇವರ ಆಶೀರ್ವಾದ ಮಾಡಲಿ ಅಂತ ಬೇಡ್ಕತ್ತೀನಿ, ಸರಿನಪ್ಪ? ಜಿಗಣಿಯಿಂದ ರಾಧಾ ರೆಡ್ಡಿ ಅವರು ಕಮೆಂಟ್ ಮಾಡಿದ್ದೀರಾ. ಆಯ್ ರಾಧಾ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಕಡೂರಿಂದ ಆ, ರಾಧಾ ಅವರು ಕಮೆಂಟ್ ಮಾಡಿದ್ರಿ. ಆಯ್ ರಾಧಾ ಅವರೇ. ಶೋಭಾ ಅವರು ಮೈಸೂರಿಂದ ಕಮೆಂಟ್ ಮಾಡಿದ್ರಿ. ಆಯ್ ಶೋಭಾ ಅವರೇ. ಹಾಗೆ ಜ್ಯೋತಿ ಕೃಷ್ಣ ಅವರು ಬೆಂಗಳೂರಿಂದ ಕಮೆಂಟ್ ಮಾಡಿದ್ರಿ, ಆಯ್ ಅಂದ್ಬಿಟ್ಟು. ಆಯ್ ಕಣ್ರಪ್ಪ. ಆ, ಜ್ಯೋತಿ ಕೃಷ್ಣ ಅವರೇ, ಹೇಗಿದ್ದೀರಾ? ಕೃಷ್ಣ ವಿ ಅವರು ಕಮೆಂಟ್ ಮಾಡಿದ್ರಿ, ನಮ್ಮೂರು ಮೈಸೂರು ಅಂತ. ಆ, ಆಯ್ ಕಣ್ರಪ್ಪ, ಹೇಗಿದ್ದೀರಾ? ಆಯ್ ದೊಡವ, ನಮ್ಮ ಹೆಸರು ಶ್ರುತಿ, ನಮ್ಮೂರು ಯಳಂದೂರು. ಆಯ್ ಶ್ರುತಿ ಅವರೇ, ಹೇಗಿದ್ದೀರಾ? ಆಯ್ ದೊಡವ, ನನ್ನ ಹೆಸರು ಸತೀಶ್ ಕುಮಾರ್, ನಮ್ಮೂರು ಚಾಮರಾಜನಗರ. ಆ, ಹಾಯ್ ಕಣ್ರಪ್ಪ ಸತೀಶ್ ಕುಮಾರ್ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ, ಕುಕ್ಕೆ ಸುಬ್ರಹ್ಮಣ್ಯಮಿಂದ ಪ್ರಣೀತ್ ಸ್ಕಂದನಿಗೆ ಶುಭಾಶಯ ತಿಳಿಸಿ ಅಂದ್ಬಿಟ್ಟು ಕಳಿಸಿದ್ದೀರಾ.
ಸ್ಕಂದ ಹುಟ್ಟುಹಬ್ಬದ ಶುಭಾಶಯಗಳು ಕಣ್ಪುಟಾಣಿ. ಮಂಡ್ಯದಿಂದ ರಮ್ಯ ಅವರು ಕಮೆಂಟ್ ಮಾಡಿದ್ದೀರಾ. ರಮ್ಯ ಅವರು ಹೇಗಿದ್ದೀರಾ? ಆಯ್ ದೊಡವ, ನನ್ನ ಹೆಸರು ದಿವ್ಯ, ನಮ್ಮೂರು ಚಾಮರಾಜನಗರ ಅಂತ ಚಾಮರಾಜನಗರದಿಂದ ದಿವ್ಯ ಅವರು ಕಮೆಂಟ್ ಮಾಡಿದ್ದೀರಾ. ದಿವ್ಯ ಅವರೇ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆಯ್ ದೊಡವ, ನನ್ನ ಮಗಳು ಧ್ವನಿಗೆ ಹಾಯ್ ಹೇಳಿ, ನಮ್ಮೂರು ಕುಂದಾಪುರ. ಕುಂದಾಪುರ ಧ್ವನಿಗೆ ಆಯ್ ಪುಟಾಣಿ, ಹೇಗಿದ್ಯಾ? ಊಟಿಯಿಂದ ಪ್ರೀತಿಯವರು ಕಮೆಂಟ್ ಮಾಡಿದ್ರಿ. ಪ್ರೀತಿಯವರೇ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನನ್ನ ಹೆಸರು ರಾಜೇಶ್ವರಿ, ನನ್ನ ಮಗಳು ದೀಕ್ಷಾ ಗೌಡ, ಅವಳಿಗೆ ಆಯ್ ಹೇಳಿ ಅಂದ್ಬಿಟ್ಟು. ದೀಕ್ಷಾ ಹೇಗಿದೆಯಾ ಪುಟ, ಚೆನ್ನಾಗಿದೆಯಾ? ಹದಿನಾರನೇ ತಾರೀಕು ನನ್ನ ಮಗನ ಬರ್ತಡೇ ಇದೆ, ವಿಶ್ ಮಾಡಿ ಅಂದ್ಬಿಟ್ಟು ಕಳಿಸಿದ್ರ ಭುವನ್ ಅಂತ. ಭುವನ್ ಹುಟ್ಟು ಹಬ್ಬದ ಶುಭಾಶಯಗಳು ಮಗನೇ, ನೂರಾರು ಕಾಲ ಸುಖವಾಗಿ ಬಾಳು, ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಿ ದೇವರು. ಸೋಲೂರಿಂದ ಪವಿತ್ರ ಅವರು ಕಮೆಂಟ್ ಮಾಡಿದ್ರಿ. ಆಯ್ ಪವಿತ್ರ ಅವರೇ. ಆಯ್ ದೊಡವ, ನನ್ನ ಹೆಸರು ಸರವತಿ, ನಮ್ಮೂರು ಗುಳ್ಳಳ್ಳಿ. ಲವ್ you ದೊಡವ ಅಂತ ಮಾಡಿದ್ರಿ. ಲವ್ you two ಕಂದಮ್ಮ. ಆಯ್ ದೊಡವ, my name is Indra, I am from Mysuru, my favourite ಹಳ್ಳಿ ಸೊಬಗು ಚಾನಲ್ ಅಂತ ಕಳಿಸಿದ್ರೆ. Thank you ಕಣ್ರಪ್ಪ. ಅಂದ್ರೆ ಅವರೇ ನಿಮಗೆ ದೇವರು ಒಳ್ಳೇದು ಮಾಡಲಿ. ಭವಿಷ್ಯ ಅವ್ರಿಗೆ ಆಯ್ ಹೇಳಿ ಅಂದ್ಬಿಟ್ಟು ಕಳಿಸಿದ್ರಿ. ಭವಿಷ್ಯ ಆಯ್ ಕಣ್ರಪ್ಪ. ಆಯ್ ದೊಡವ, ನನ್ನ ಹೆಸರು ಲಕ್ಷ್ಮೀಪ್ರಿಯ, ಬೆಂಗಳೂರಿಂದ, ಬೆಂಗಳೂರು ಸಿಟಿ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ರಿ. ಲಕ್ಷ್ಮೀಪ್ರಿಯ ಅವರೇ ಆಯ್ ಕಣ್ರಪ್ಪ. ಆಯ್ ದೊಡವ, ನಾನು ಮಾಲಾ ಅಶ್ವಥ್, ಹಳ್ಳಿ ಸೊಬಗು ಚಾನಲ್ಗೆ ನನ್ನ ಶುಭಾಶಯಗಳು ಅಂತ ತಿಳಿಸಿದ್ದೀರಾ. ನಿಮ್ಮ ಪಯಣ ಹೀಗೆ ಸಾಗಲಿ ಅಂದ್ಬಿಟ್ಟು ನೀವು ವಿಶ್ ಮಾಡಿದ್ದೀರಾ. ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ. ನಿಮ್ಮ ಪ್ರೀತಿ ಆರೈಕೆ ಯಾವಾಗಲೂ ಹಿಂಗೆ ಮುಂದುವರಿಲಿ. ಆಯ್ ದೊಡವ, ನನ್ನ ಹೆಸರು ಸ್ವಾತಿ, ನಮ್ಮೂರು ಆಲನಹಳ್ಳಿ, ಆಲನಹಳ್ಳಿಯಿಂದ ಸ್ವಾತಿ ಅವರು. ಆಯ್ ಕಣ್ರಪ್ಪ, ಹೇಗಿದ್ದೀರಾ? ಆಯ್ ದೊಡವ, ನನ್ನ ಮಕ್ಕಳಿಗೆ ಆಯ್ ಅಂತ ಹೇಳಿ ಅದ್ವಿತ್ ಪ್ರೀತಮ್ಗೆ ಆಯ್ ಹೇಳಿ ಅಂತ ಕಳ್ಸವ್ರೆ. ಪ್ರೀತಮ್ ಅದ್ವಿತ್ ಆಯ್ ಕಣ್ರಪ್ಪ, ಹೇಗಿದ್ದೀರಾ? ಮೈಸೂರಿಂದ ಶ್ವೇತ ಅವ್ರಿಗೆ ಆಯ್ ಕಣ್ರಪ್ಪ. ಮೈಸೂರಿಂದ ರಮ್ಯಾ, ಚಂದ್ರು, ತೇಜಸ್ವಿನಿ ಅವ್ರಿಗೆ ಆಯ್ ಕಣ್ರಪ್ಪ, ಎಲ್ಲರೂ ಹೇಗಿದ್ದೀರಾ? ಸುಂದ್ರಮ್ಮ ಅವರು ದನಗಳಿಯಿಂದ ಕಮೆಂಟ್ ಮಾಡಿದ್ದೀರಾ. ನನ್ನ ಮಕ್ಕಳಾದ ಜ್ಯೋತಿ ಮತ್ತು ರಾಜೇಶ್ಗೆ ಆಯ್ ಹೇಳಿ ಅಂತ. ಜ್ಯೋತಿ ರಾಜೇಶ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನವೆಂಬರ್ ಹದಿನಾರನೇ ತಾರೀಕು ಅಂದರೆ ಇದೇ ತಿಂಗಳಲ್ಲಿ ವೆಡ್ಡಿಂಗ್ ಆನಿವರ್ಸರಿ ಆಚರಿಸ್ಕೊಳ್ತಿರೋ ಸಿದ್ದರಾಜು ಮತ್ತು ಸುಂದ್ರಮ್ಮ ಅವರಿಗೆ ಹ್ಯಾಪಿ ಆನಿವರ್ಸರಿ. ದೇವರು ಒಳ್ಳೇದು ಮಾಡಲಿ, ನೂರಾರು ಕಾಲ ಸುಖವಾಗಿ ಬಾಳಂಗೆ ಆಶೀರ್ವಾದ ಮಾಡಲಿ. ಆಯ್ತು ದೊಡವ, ಹೇಗಿದ್ದೀರಾ? ಚಂದ್ರು ಬಿ ಫ್ರಮ್ ಬ್ಯಾಂಗ್ಳೂರ್. ನಾನು ಚೆನ್ನಾಗೇನಿ ಕಣ್ರಪ್ಪ, ನೀವು ಹೇಗಿದ್ದೀರಾ? ಅಭಿಷೇಕ್ ನಿರೂಪ್ ವಿವೇಕ್ಗೆ ಗುಡ್ ಲಕ್ ಕೇಳಿ ಅಂದ್ಬಿಟ್ಟು ಕಳ್ಸಿದ್ರ. ಎಲ್ರಿಗೂ ಒಳ್ಳೇದಾಗ್ಲಿ ಕಣ್ರಪ್ಪ, ಗುಡ್ ಲಕ್. ಇಷ್ಟ ಆಯಿತು ನೋಡ್ರಪ್ಪ ಇವತ್ತು ಹೆಂಗಿತ್ತು ಶುಭಾಶಯ ವಿಡಿಯೋ? ಭಾಳ ಜಾಸ್ತಿ ಆಗೋಯ್ತಲ್ವ ನಿಮಿಷಗಳು. ದಯವಿಟ್ಟು ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಬಿಟ್ಟು ದೊಡವ ನನಗೆ ಮಿಸ್ ಮಾಡಿಲ್ಲ ನೀವು, ನೀವು ಮಾಡಿಲ್ಲ ಅಂತ ಅನ್ನ ಕೂಡ್ದು. ಯಾಕೆಂದ್ರೆ ನಾನು ಯಾರನ್ನೂ ಮಿಸ್ ಮಾಡೇ ಇಲ್ಲ. ಸರಿನಾ? ಎಲ್ಲ ಬರೆದು ಇಟ್ಕೊಂಡೆ ನಾನು ಮಿಸ್ ಮಾಡಿರೋದು. ದಯವಿಟ್ಟು ನೀವು ಮುಂದೆ ಮುಂದಕ್ಕೆ ಮುಂದೆ ಮುಂದಕ್ಕೆ ಓಡ್ಸ್ಕೊ ಹೋಗ್ಬಿಟ್ಟು ನನ್ನ ಮೇಲೆ ಕೇಳಂಗಿಲ್ಲ, ಸರಿನಪ್ಪ? ಹಂಗೆ ದಯವಿಟ್ಟು ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ಈ ದೊಡ್ಡವನ ಮೇಲೆ ಹಂಗೆ ಇರಲಿ. ಆ ಸತತ ಮೂರುವರೆ ವರ್ಷದಿಂದನೂ ನನ್ನ ಜೊತೆಲೇ ಬರ್ತಾಯಿದ್ದೀರಾ, ತುಂಬ ಇಷ್ಟಪಟ್ಟು ಬರ್ತಾಯಿದ್ದೀರಿ, ಅದು ನನಗೆ ಹೆಚ್ಚಿನ ಖುಷಿ ಕೊಡ್ತದೆ. ಬಲವಂತದಿಂದ ನೀವು ನೋಡ್ತಿಲ್ಲ, ತುಂಬ ಇಷ್ಟಪಡ್ತೀರಾ, ತುಂಬ ಪ್ರೀತಿ ಕೊಡ್ತೀರಿ. ಹಂಗೇನೆ ಈ ಸ್ಟೋರಿ ಸ್ಟಾಪ್ ಮಾಡೋದಂದ್ರೆ ಯಾರೂ ಒಪ್ಕೋತಾ ಇಲ್ಲ. ಬೆಳಿಗ್ಗೆ ಕಮ್ಯುನಿಟಿ ಪೋಸ್ಟ್ ಹಾಕಿದೆ, ಎಂಬತ್ತಾರು ತೊಂಬತ್ತಾರು ಪರ್ಸೆಂಟು ಹಳೆ ಸ್ಟೋರಿನೇ ಬೇಕು, ಕೆಂಪಕ್ಕ ನಿಂಗಮ್ಮನ ಸ್ಟೋರಿನೇ ಬೇಕು ಅಂತ ಅಷ್ಟು ಇಷ್ಟಪಡ್ತೀರ ಕಣ್ರಪ್ಪ. ನಾನು ನಿಜಕ್ಕೂ ಅದೃಷ್ಟಶಾಲಿ ಅಂತಲೇ ಹೇಳ್ಬೋದು. ಎಷ್ಟು ಇಷ್ಟಪಡ್ತೀರಾ. ಆಯಿತು, ವ್ಯೂಸ್ ಸೋಸಿಗೆ ಪರವಾಗಿಲ್ಲ, ಕಮ್ಮಿ ಆದರೂ ಪರವಾಗಿಲ್ಲ, ನೀವು ನೋಡೋರಿಗೆ ನಾನು ಮಾಡ್ತೀನಿ. ಈಗ ಹೊಸ ಸ್ಟೋರಿ ಮಾಡೋದ ವ್ಯೂಸ್ ಆಸೆಗೆ ಅಂತ ನಾನು ಹೋಗಿಲ್ಲ. ನಾನು ಆ ಪ್ರೀತಿ ನನಗೆ ಪ್ರೀತಿಗೆ ಬೆಲೆ ಕಟ್ಟಕ್ಕೆ ನಿಮ್ಗಳು ಕೊಟ್ಟ ಪ್ರೀತಿಗೆ ನಾನು ಯಾವತ್ತೂ ನಾನು ಕಳ್ಕೊಳಕ್ಕೆ ಇಷ್ಟಪಡೋಕ್ಕಿಲ್ಲ. ನೀವು ಎಷ್ಟು ದಿವ್ಸಗಂಟ ಈ ಸ್ಟೋರಿನೇ ನೋಡ್ತೀವಿ ನಾವು ಮಾಡಿ ಅಂತ ಅಂತೀರೋ, ನಾವು ಆದಷ್ಟು ಈ ಸ್ಟೋರಿನೇ ಮಾಡೋದ. ನನಗೂ ತುಂಬ ಇಷ್ಟ ಆ, ಈ ಕೆಂಪಕ್ಕ ದೊಡ್ಡವ ಸ್ಟೋರಿ. ನನಗೆ ಪರ್ಸ್ನಲ್ ಆಗಿ ನನಗೆ ತುಂಬ ಇಷ್ಟ ಆದ ಸ್ಟೋರಿ ಇದು. ಆ, ಇದು ತುಂಬ ಇಷ್ಟ. ನಮ್ಮ ಮಕ್ಕಳು ಎಷ್ಟು ಇಷ್ಟಪಡ್ತೀನೋ ಅಷ್ಟೇ ಈ ಸ್ಟೋರಿ ನನಗೆ ತುಂಬ ಆತ್ಮೀಯತೆ. ಮೊದಲನೇ ಸ್ಟೋರಿ ಇದೆ ಅಲ್ವಾ ನಮಗೆ, ಅದಕ್ಕೆ ತುಂಬ ಇಷ್ಟಪಟ್ಟೆ ನಾನು ಮಾಡ್ತಾ ಇರೋದು. ಅದರಿಂದ ಅಷ್ಟು ನ್ಯಾಚುರಲ್ ಆಗಿ ಬರ್ತದೆ. ನೀವು ಅಷ್ಟೇ ಆಶೀರ್ವಾದ ಮಾಡ್ತೀರಿ, ನಿಮ್ಮ ನೀವು ಅಷ್ಟೇ ಇಷ್ಟಪಡ್ತೀರಿ. ನನಗೆ ಇನ್ನೇನಾಗಬೇಕು? ನೀವು ಯಾವಾಗ ಈ ಸ್ಟೋರಿ ಬೋರ್ ಆಯಿತು ಬದಲಾಯಿಸಿ ಅಂತ ಹೇಳಗಂಟ್ಲು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಕಣ್ರಪ್ಪ. ಸರಿ, ಮತ್ತೆ ಇನ್ನೇನಾದ್ರು ನಿಮ್ಮ ದೊಡ್ಡವನಿಗೆ ಸಲಹೆ ಕೊಡ್ಬೇ ಕೊಡಬೇಕು ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ನನಗೆ ನೀವು ಯಾವ ಥರ ಮಾಡಬೇಕು, ಏನು ನೀವು ಏನು ಬೇಕಾದ್ರೂ ಸಜೆಷನ್ ಕೊಡ್ಬೋದು. ದಯವಿಟ್ಟು ನನಗೆ ಇನ್ನೂ ನನ್ನ ಜೊತೆ ಧೈರ್ಯವಾಗಿ ನೀವು ಹೇಳಿದ್ರೆ ನನಗೆ ಇನ್ನೂ ಧೈರ್ಯ, ನಮಗೆ ಎಲ್ಲರೂ ನನ್ನ ಜೊತೆ ಅವರೇ ಅಂತ ಇರ್ತೀರಿ. ನನಗೆ ಗೊತ್ತು, ನನಗೆ ಟ್ರೀಟ್ಮೆಂಟ್ ಸಮಯದಲ್ಲೆಲ್ಲ ಎಷ್ಟು ನೀವು ನನಗೆ ಸಪೋರ್ಟ್ ಮಾಡಿದ್ದೀರಿ ಅಂತ. ಅದು ನನ್ನ ನಾನು ಯಾವಾಗಲೂ ನನ್ನ ಮುಂದಿನ ಜನ್ಮ ಬಂದರೂ ಆ ಋಣ ಅಂತೂ ತೀರ್ಸೋಕ್ಕಾಗೋದಿಲ್ಲ. ನಿಜ, ನಾನು ಏನೋ ಒಂದು ನೆಮ್ಮದಿಯಾಗಿ ಇವನಿ ಇವತ್ತು ಅಂದರೆ ದೇವ್ರಣಿಗೂ ಅದು ನಿಮ್ಮ ನಿಮ್ಮಿಂದನೇ. ಅದನ್ನ ಹೇಳಿದ್ರೆ ಜಾಸ್ತಿ ಅನ್ಸ್ಬೋದೇನೋ. ಅದನ್ನ ಅನುಭವ ಪಡೆದಿರೋಳು ಅದು ಇವತ್ತು ನನಗೆ ಏನಂತ ಹೇಳ್ಬೇಕು ಅಂತ ಮಾತು ಬರ್ತಾಯಿಲ್ಲ ನನಗೆ. ನಿಜವಾಗ್ಲೂ ನಿಮ್ಮ ಪ್ರೀತಿ ಯಾವತ್ತೂ ನಿಮ್ಮ ದೊಡ್ಡವನ ಮೇಲೆ ಸದಾ ಕಾಲ ಹಿಂಗೆ ಇರಲಿ. ನಿಮ್ಮ ಪ್ರೀತಿ ಯಾವಾಗ ಕಮ್ಮಿ ಆಯ್ತದೋ ಅವತ್ತು ಮಾತ್ರ ಈ ಚಾನಲ್ ನಿಂತೋಯ್ತದೆ. ಅಲ್ಲಿಗಂಟ್ಲು ಸತತವಾಗಿ ಬರ್ತಾ ಇರ್ತದೆ. ಎಷ್ಟೇ ಕಷ್ಟ ಆದ್ರೂ ನಿಮಗೆ ಮನರಂಜನೆ ಕೊಡೋದೇ ನನ್ನ ಉದ್ದೇಶ. ಯಾಕೆಂದರೆ ಇದರಿಂದ ನನ್ನ ಜೀವನದಲ್ಲಿ ಎಷ್ಟೋ ನೆಮ್ಮದಿ ಕಂಡಿದ್ದೀನಿ. ಅದರಿಂದ ಕಣ್ರಪ್ಪ, ನಿಜವಾಗ್ಲೂ ನನಗೆ ವೀಡಿಯೋ ಮಾಡ್ದೇ ಇರೋಕ್ಕೆ ಆಗೋದಿಲ್ಲ. ನನಗೂ ಅದು ನಾನು ಆಡಿಯನ್ಸ್ ಥರನೇ ಈ ಚಾನಲ್ ನನಗೂ. ಆ ಈ ಕೆಂಪಕ್ಕ ನಿಂಗಮ್ಮ ಈ ಕ್ಯಾರೆಕ್ಟರ್ನ ನಾನು ನಾವೇ ಪ್ಲೇ ಮಾಡಿದ್ರು ಅದನ್ನ ಅವು ನಮ್ಮನೆ ಏನೋ ಒಬ್ಬರು ಸದಸ್ಯರು ಅಂತ ನೀವು ಹೆಂಗೆ ಅನ್ಕೊಂಡಿದ್ರು ಹಂಗೆ ನಾನು ಅನ್ಕೊಂಡಿದ್ದೀನಿ. ತುಂಬ ಇಷ್ಟಪಡ್ತೀನಿ ನಾನು ಕೂಡ ಕಣ್ರಪ್ಪ. ಸರಿ, ಮತ್ತೆ ಬರೋವ್ರ ಭಾಳ ಕೊರೆದ್ಬಿಟ್ಟವಳೆ ದೊಡವ ಅಂತ ಇದ್ದೀರಿ ಅಲ್ವಾ? ಆಯ್ತು ಕಣ್ರಪ್ಪ, ದೇವರು ಎಲ್ರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ನೂರಾರು ಕಾಲ ಸುಖವಾಗಿಡ್ಲಿ. ಆ ಚಾಮುಂಡೇಶ್ವರಿಯ ದಯೆ ಎಲ್ಲರ ಮೇಲೂ ಇರಲಿ ಕಣ್ರಪ್ಪ. ಹಂಗೇನೆ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರೋ ಮಾಡ್ಕೊಂಡು ನೋಡಿ. ಹಾಗೆ ದಯವಿಟ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಎಲ್ಲ ಸಪೋರ್ಟ್ ಮಾಡ್ರಪ್ಪ. ಯಾಕೋ ದೊಡ್ಡವ ಇತ್ತೀಚೆಗೆ ಮಾತಾಡೋಕ್ಕೆ ಬರ್ತಾಯಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನಾನು ಸ್ವಲ್ಪ ರೆಸ್ಟ್ ತಗೋಬೇಕು ಅಂತಾನೆ ಇದ್ದಿದ್ದು ಇಷ್ಟು ದಿನ. ಅದಕ್ಕೇನೆ ಈ ಥರ ವೀಡಿಯೋಗಳೆಲ್ಲ ಜಾಸ್ತಿ ಮಾಡೋಕ್ಕಾಗಿತ್ತಿಲ್ಲ. ಇವೆಲ್ಲ ಸ್ವಲ್ಪ ಬರ್ದೆಲ್ಲ ಇಟ್ಕೊಂಡು ಮಾಡಬೇಕಲ್ಲ, ಆಮೇಲೆ ಏಳು ವೀಡಿಯೋ ಮಾಡಬೇಕು, ಎಲ್ಲ ರಿಸ್ಕ್ ಆಯ್ತದೆ ಅಂದ್ಬಿಟ್ಟು ಅಷ್ಟೇ. ಅವಾಗ ಅವಾಗ ಈ ಥರ ಶುಭಾಶಯ ವೀಡಿಯೋ ಮಧ್ಯ ಮಧ್ಯದಲ್ಲಿ ತರ್ತಾ ಇರ್ತೀನಿ. ನಿಮಗೂ ಖುಷಿ ಆಯ್ತದೆ ಅಂತ ನನಗೆ ಗೊತ್ತು. ತುಂಬ ಪ್ರೀತಿ ಕೊಟ್ಕೊಂಡು ಅವಾಗ್ಲಿಂದನೂ ಅಷ್ಟು ಪ್ರೀತಿ ಕೊಟ್ಕೊಂಡು ಬಂದಿದ್ದೀರಾ. ಮುಂದೆನೂ ಹಿಂಗೆ ನಿಮ್ಮ ದೊಡವನ್ನ ಜಾಸ್ತಿ ಪ್ರೀತಿಸಿ ಅಂತ ಈ ಮುಖಾಂತರ ಕೇಳ್ಕೊತೀನಿ ಕಣ್ರಪ್ಪ. ಬರೋಣ, ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.